ಬಿರ್ನ ಬಾರ ಮಗನೇ, ಎಷ್ಟೊತ್ತಾಯ್ತೋ? ನಾನು ನೋಡು ಎಷ್ಟು ಬಿರ್ನ ರೆಡಿನೇ ಆಗಿದ್ದೀನಿ. ನೀನು ನೋಡಪ್ಪ, ಗಂಡು ಹುಡುಗಾಗಿ ಎಷ್ಟೊತ್ತಾದ್ರೂ ರೆಡಿ ಆಗಲ್ಲ ನೀನು.
ಬಂದೆ ಇರಮ್ಮ, ಬಂದೆ.
ಅಯ್ಯೋ, ಏನೈಕ್ಲೋ ಏನೋ. ವಾ ಜಯಮ್ಮ, ಹೊಲ್ಟೇನೆ? ಪರವಾಗಿಲ್ಲ, ಇನ್ನೂ ಹೊಲ್ಟಿರಲ್ಲ ಅಂತ ಮಾಡಿದ್ದೆ. ಪರವಾಗಿಲ್ಲ, ಬಿರ್ನನೇ ಹೊಲ್ಟಿದೀಯ. ಬಾರೆ ಸರೋಜಿ. ಮತ್ತೆ ನನ್ನ ಮಗನ್ಗೆ ಹೆಣ್ಣು ನೋಡಕ್ ಹೋಗೋದಂದ್ರೆ ಸುಮ್ಮನೆನಾ? ಯಾವ್ದ್ಲೇ ಈ ಸೀರೆ ಬಲೆ ಚೆನ್ನಾಗೈತಲ್ಲೇ, ಅದು ಏನೋ ಡಿಫ್ರೆಂಟ್ ಆಗಿ ಹುಟ್ಟಿದ್ಯಾ? ಮತ್ತೆ ಈ ಜಯಮ್ಮ ಅಂದ್ರೆ ಏನು ಕಡಿಮೆನಾ? ನಾನೇ ಬೇರೆ, ನನ್ನ ಲೆವೆಲ್ಲೇ ಬೇರೆ. ಹೂಕಂಡ್ ಬಿಡಮ್ಮ, ಇನ್ನೇ ನಿನ್ನ ಲೆವೆಲ್ಲೇ ಬೇರೆ. ಹ್ಞೂ, ನಿನ್ನ ಮಗನ ಡಿಗ್ರಿ ಬೇರೆ ಓದೋನೆ, ಕೆಲ್ಸಕ್ಕೆ ಬೇರೆ ಹೋಗ್ತಾನೆ. ಜಯಮ್ಮ ಅಂದ್ರೆ ಏನು ಕಡಿಮೆನಾ? ಅದೇನೆ ಒಬ್ಳೆ ಹೊಲ್ಟಿದ್ಯಾ? ನಿಮ್ಮ ಅತ್ತೆ ನಿಮ್ಮ ಯಜಮಾನ್ರು ಯಾರು ಬರಲೇನೆ?
ಏನಿದು, ಏನೋ ಹೆಂಗಸ್ರೆಲ್ಲ ಸೇರ್ಕೊಂಡು ಏನೋ ಮಾಡ್ತಾವ್ರಲ್ಲ.
ಏ, ಅವು ಏನಕ್ಕೆ? ಹ್ಞೂ, ನಮ್ಮ ಅತ್ತೆ ನನ್ನ ಗಂಡ ಇಬ್ರು ಮನೆನಾಗಿದ್ದು ಇಲ್ ಲೆಕ್ಕನೆ ಬಿಡು.
ಅಯ್ಯೋ, ಇವಳು ಪಾಸ್ಪುಲ ನಮ್ಮನ್ನೇ ಹಿಂಗಂತಾಳಲ್ಲ ಇವಳು.
ಅದ್ಯಾಕ್ಲೆ ಜಯಮ್ಮ ಹಂಗಂದೆ? ಇನ್ನೇನೆ, ಈ ಮನೆಯಾಗ ನಾನುಂಟು, ನನ್ನ ಮಗನುಂಟು, ಅವರಿಬ್ರು ಲೆಕ್ಕಕ್ಕಿಲ್ದವ್ರು.
ಲೇ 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 ಮನೆಯಾಳಿ, ಏನೇ ಮಾತಾಡ್ತಾ ಇದೀಯ ನೀನು? ಎಲ್ಲಿಗೆ ಹೊರಟಿದೀಯಾ ಹಿಂಗೆ?
ನಾನು ಹಿಂಗೆ ಮಾತಾಡೋದು. ಹ್ಞೂ, ನನ್ನ ಮಗನ ಹೆಣ್ಣು ನೋಡಕ್ ಹೋಗ್ತಾ ಇದೀವಿ, ಹೆಣ್ಣು.
ಏನಮ್ಮ ಸರೋಜಮ್ಮ, ನಿಜವೇನಮ್ಮ?
ಹ್ಞೂ ಕಣ್ಣಣ್ಣ, ನಿಮ್ಗೇನು ಹೇಳಿಲ್ಲ ಏನ್ ಮನೆನಾಗ?
ಅಯ್ಯೋ, ಅವಳು ಪಾಸ್ಪುಲ ನಮ್ಗೇನಮ್ಮ ಹೇಳ್ತಾಳೆ?
ಲೇ ಸರೋಜಿ, ಲೇ ಸರೋಜಿ, ನನ್ನ ಮಗನ ಮದುವೆ ಮಾಡೋಳು ನಾನು, ಅವ್ನು ಓದ್ಸಿರೋಳು ನಾನು, ಅವನ್ನ ಬೆಳೆಸಿರೋಳು ನಾನು. ಹ್ಞೂ, ಇನ್ನು ಅವರೆಲ್ಲ ಇನ್ನೇನಕ, ಅವರೆಲ್ಲ ಕೆಲ್ಸಕ್ಕೆ ಬಾರ್ದವ್ರು.
ನಮ್ಮಮ್ಮ ತಾಯಿ, ನೀನು ಕರೆದ್ರೂ ನಾನು ಬರ್ತಾ ಇರಲಿಲ್ಲ, ಹೋಗು ನೀನೇ ಹೋಗು.
ಹಾಂ, ನೀನು ಬಂದರೂ ನಾನು ಕರ್ಕೊಂಡು ಹೋಗ್ತಾ ಇರಲಿಲ್ಲ ಬಿಡು. ಹೌದು ಜಯಮ್ಮ, ನಿಮ್ಮ ಅತ್ತೆ ಇಲ್ಲ ಕಾಣ್ತಾ ಇಲ್ಲ. ಆ ಮುದಿ ಗೂಬೆ ಎಲ್ಲೋಯ್ತು ಬಿಡು.
ಲೇ ಲೇ ಲೇ, ನನ್ನ ಮುಂದೆನೇ ನಮ್ಮ ಅಮ್ಮನ ಮುದಿಗೂಬೆ ಅಂತ ಎಷ್ಟೇ ಧೈರ್ಯ ನಿಂಕ.
ಯೋ, ನಾವಿವಾಗ ಶುಭ ಕಾರ್ಯಕ್ಕೆ ಹೋಗ್ತಾ ಇದ್ದೀವಿ ಆಯ್ತಾ? ಮಧ್ಯದಲ್ಲಿ ಅಡ್ರೆಸ್ಕೊಂಡ್ ಬರ್ಬೇಡ ಇಲ್ಲಿ. Go back, go back.
ನೋಡ್ತೀನಿ ನೋಡ್ತೀನಿ, ನೀನು ಈ ದೌಲತ್ ಅದು ಎಷ್ಟು ದಿನ ಇರ್ತೈತೆ ಅಂತ ನಾನು ನೋಡ್ತೀನಿ ಇರು.
ನೋಡ್ಕೊ ಹೋಗಯ್ಯೋ, ನೀನ್ ನೋಡ್ಕೊಂಡು ಏನ್ ಮಾಡ್ತೀಯ? ಲೋ ಮಗನೇ, ಬಾರ ಬಿರ್ನೆ.
ಅಯ್ಯೋ, ಬರ್ತಾ ಇದ್ದೀನಿ ಇರಮ್ಮ, ಅದ್ಯಾಕೆ ಹಂಗಾಡ್ತೀಯ?
ಆಹಾ, ನನ್ನ ಕಂದ, ನನ್ನ ಮುದ್ದು, ಏನ್ ಟಿಪ್ ಟಾಪ ಕಾಣ್ತಾ ಇದೀಯೋ. ನಮ್ಮೂರ್ನಾಗೆ ಇಂಥ ಗಂಡಿಲ್ಲಲ್ಲ ಮಗನೇ, ಅದಕ್ಕೆ ತಾನೇ ಕ್ಯಾಚ್ ಹಾಕೊಂಡಿರೋದು ನಾವು. ಏನ್ಲೆ ಜಯಮ್ಮ, ಏನ್ ನೋಡಕ್ ಹೊರಟಿದ್ಯಾ? ಹೂವು, ಕಣ್ಣು, ತಾಂಬೂಲ ಏನು ತಕೊಂಡೇ ಇಲ್ಲಲ್ಲೇ? ಅಯ್ಯ ಬಾರೆ, ಅದೆಲ್ಲ ಓಲ್ಡ್ ಹಳೆ ಸ್ಟೈಲು. ನಮ್ ಹುಡುಗಿ ಇಷ್ಟ ಆತದೋ ಇಲ್ಲೋ, ತಕೊಂಡೋಗ ಆಮೇಲೆ ವೇಸ್ಟ್ ಆಗಲ್ಲ. ಅಯ್ಯೋ, ನಿನ್ ಮನೆ ಕಾಯ್ವಾಗ ಹೋಗ, ಅದೇನೋ ಗೆಲ್ತು ಅಂತ ಹೇಳ್ಬಿಟ್ಟು ಬಿರಿಯಾನಿ ಹಾಕ್ಸ್ಬೇಕಾದ್ರೆ ಇರ್ಲಿಲ್ಲ ನಿಂಕ ಇಷ್ಟು ಕಂಜೂಸ್ತನ. ಹಾ, ಹೆಣ್ಣೋಡೋರ್ ಮನೆಕ ತಾಂಬೂಲ ತಗೊಂಡೋಗಕ್ ನಿಂಗೆ ಕಂಜೂಸ್ ಬಂದೈತ್ ನೋಡಿ ಇವಾಗ. ಇರ್ಲಿ ಇರ್ಲಿ, ನಿನ್ನ ಮಗನ ಒಬ್ಬನ್ ನಮ್ಮ ಕೈಗೆ ಸೇರಿದ್ರೆ ಆಮೇಲೆ ನಿನ್ನ ಆಟ ಆಡಿಸ್ತೀವಿ ನಾವು. ಮಗನೇ, ಹೊಲ್ಡದೇನಾ?
ಹ್ಞೂ ಕಣಮ್ಮ, ಹೋಗನ್ ನಡಿ.
ಏನ್ಲ ಜಯಮ್ಮ, ಯಾರ್ದು ಇದು ಕಾರು? ಅಯ್ಯೋ, ಬಾಡಿಗೆ ಕಾರೇ. ಹ್ಞೂ, ಒಂದು ಬಾಡಿಗೆ ಕಾರ್ ತರಿಸಿದ್ದೆ. ಮತ್ತೆ ಇನ್ನೇನು, ಹೆಣ್ಣು ನೋಡಕ್ಕೆ ಬಸ್ಸಾಗ ಹೋಗಕ್ಕಾತೈತಾ? ಅಯ್ಯೋ, ನಮ್ಮ ಪ್ರೆಸ್ಟಿಜ್ ಏನಾಗ್ತೈತಿ ಹೇಳು.
ನಮ್ಮ ಅಮ್ಮನ ಹಿಂಗೆ ಕರ್ಕೊಂಡು ಹೋಗ್ತಾರದ್ ನೋಡಿದ್ರೆ ಹರಿಶ್ಚಂದ್ರ ಘಾಟ್ ಕರ್ಕೊಂಡೋಗಿ ಹಾಕ್ದಂಗೈತ್ ನಂಕ.
ನನ್ನ ಬಗ್ಗೆ ಏನಾನ ಹುಡುಗಿ ಮನೆಯವ್ರಿಗೆ ಗೊತ್ತಾದ್ರೆ ಕೆರತ್ ಕಿತ್ತೋಗೋ ಗಂಟೆ ಹಾಕ್ತಾರೆ ನನ್ಗೆ.
ನಮ್ಮ ಲೆವೆಲ್ ಅಂದ್ರೆ ಏನು ಕಡಿಮೆನೇನು? ಹ್ಞೂ ಬಿಡಮ್ಮ, ನಿಂದು ಲೆವೆಲ್ಲೇ ಲೆವೆಲ್ಲು.
ವಾ ಅಕ್ಕ, ಬಂದ್ರಾ? ನಾನು ನೋಡ್ಕೊಂಡಿಲ್ಲ ನೋಡು. ಎಲ್ಲರೂ ಚೆನ್ನಾಗಿದ್ದೀರಾ?
ಹ್ಞೂ ತಮ್ಮಯ್ಯ, ಚೆನ್ನಾಗಿದ್ದೀವಿ. ಎಲ್ಲ ನಿನ್ನ ಮಗಳು ಕರ್ಸೋ. ಏನ್ಲೇ ತಮ್ಮಯ್ಯ ಗಿಮ್ಮಯ್ಯ ಅಂತಾನೆ, ಯಾರೇ ಇದು? ಏ ನನ್ನ ತಮ್ಮನೇ ಇವನು, ನನ್ನ ತಮ್ಮನ ಮಗಳನ್ನೇ ಇವಾಗ ನೋಡಕ್ ಬಂದಿರೋದು. ಮತ್ತೆ ಯಾರೋ ನೆಂಟ್ರು ಅಂದಲ್ಲೇ? ಏ ಇವನು ನೆಂಟನೇ ಅಲ್ಲೇನೆ, ಇವನೇನು ಬೇರೆನಾ? ಸರಿ ಬಿಡಮ್ಮ. ಮೊದಲು ಕೊಡೋದು ಬಿಡೋದ್ರ ಬಗ್ಗೆ ಮಾತಾಡೆ. ಯಾ ಮೊದಲು ಹುಡುಗಿ ನೋಡೆ, ಆಮೇಲೆ ಅದೆಲ್ಲ ಮಾತಾಡೋದಿದ್ದಿದ್ದೆ.
ಏನು ಕುಡಿತೀರಾ? ಕಾಫಿ, ಜ್ಯೂಸು, ನೀರು ಏನು ಕುಡಿತೀರಾ? ಏನು ತಗೊಂತೀರಾ?
ಏನೋ ಒಂದು ತರ್ಸೋ ಅಪ್ಪಯ್ಯ, ಎಷ್ಟೊತ್ತಾಯ್ತ ನಾವು ಬಂದು ಕುತ್ಕೊಂಡು.
ಹ್ಞೂ ಇರಕ್ಕ, ತರಿಸ್ತೀನಿ ತರಿಸ್ತೀನಿ.
ಚಂದಾಗಿದ್ರೆ ಎಲ್ಲಾರುವೇ. ಏನತ್ತಿಗೆ ಬರೋದೇ ಕಡಿಮೆ ಮಾಡ್ಬಿಟ್ರಿ ಮನೆ ಕಡೆ. ಅಯ್ಯೋ ಹಿಂಗೆ ಕೆಲ್ಸನೇ ಅಮ್ಮಯ್ಯ. ತಕೊಳ್ಳಿ, ಎಲ್ಲರೂ ಕಾಫಿ ಕುಡೀರಿ. ಭಾರತಮ್ಮಯ್ಯ ನೀನು ಕುತ್ಕ.
ಯಾ ಇರ್ಲಿ ಬಿಡಕ್ಕ.
ರೀ ಕುಂತ್ಕೊಳ್ರಿ.
ಹ್ಞೂ ಹ್ಞೂ.
ಏನ್ಲೆ ಸರೋಜಿ, ನಿನ್ ತಮ್ಮನು ಅಮ್ಮರ್ ಗಂಡ ಅನ್ಸ್ತೈತೆ. ಅಯ್ಯೋ ಸುಮ್ಕಿರೆ, ಎಲ್ಲಾರ್ ಗಂಡಿರು ಅಮ್ಮರ್ ಗಂಡಿರೆ ಈಗಿನ ಕಾಲದಾಗೆ. ಏನ್ರಿ ಏನ್ ನೋಡಕ್ ಬಂದವ್ರೆ, ಒಂದ್ ತಾಂಬೂಲನು ತಂದಿಲ್ಲ.
ಅಯ್ಯೋ ಸುಮ್ಕಿರೆ, ತಾಂಬೂಲ ಅಲ್ಲ ಮುಖ್ಯ, ಹುಡ್ಗ ಮುಖ್ಯ. ಹುಡ್ಗ ನೋಡಿ ಸಂದಾಗವನೆ. ನಮ್ಮ ಹಳ್ಳಿಯಾಗೆ ಇಂಥ ಹುಡುಗರು ಹುಡ್ಕಿದ್ರು ಸಿಕ್ಕಲ್ಲ.
ಏನೋ ಗಂಡ ಹೆಂಡತಿ ಏನೋ ಪಿಸು ಪಿಸು ಗುಸು ಗುಸು ಅಂತ ಏನೋ ಮಾತಾಡ್ತಾ ಇದ್ದೀರಾ? ಏ ಏನು ಇಲ್ಲ, ಹುಡ್ಗಿನ ಕರ್ಸೋದ ಅಂತ ಕೇಳ್ತಾ ಇದ್ದೆ. ಅಯ್ಯೋ ಕೊಣಿ ಕೇಳ್ತೀರಲ್ಲ, ಕೊರ್ಸಿ. ನೋಡ್ರಿ ಆ ಅಮ್ಮ ನೆಕ್ಲೆಸ್ ಎಷ್ಟು ದೊಡ್ಡದಾಗ ಹಾಕೈತೆ. ಪರವಾಗಿಲ್ಲ, ಎಲ್ಲ ಒಳ್ಳೆ ಅನುಕೂಲಸ್ತ್ರ ಅನಿಸ್ತೈತೆ ಅಲ್ವಾ?
ಹ್ಞೂ ಹ್ಞೂ, ಇಲ್ಲಾಂದ್ರೆ ನಾನು ಕರೆಸ್ತಿದ್ನಾ?
ಇದನ್ನ ಹೆಂಗಾರ ಮಾಡಿ ಸಂಬಂಧ ಇಟ್ಕೊಳಣ, ಬಿಡ್ಕುಡ್ದು.
ಹ್ಞೂ ಹ್ಞೂ, ನೀನು ಹೋಗಿ ಬಿರ್ನ ಸೌಮ್ಯಂಗೆ ಕರ್ಕೊಂಬರೋ.
ಸೌಮ್ಯ ಸೌಮ್ಯ ರೆಡಿ ಆದೇನೆ ಬಾರೆ. ಬಂದೇ ಇರಮ್ಮ. <laughs> ಬತ್ತಾಳೆ. ಇವಾಗಿನ ಕಾಲದ ಮಕ್ಕಳಲ್ವೇ, ಒಂಚೂರು ಮೇಕಪ್ಪು ಅದು ಇದು ಅವೆಲ್ಲ ಮಾಡ್ಕೊಂಡ್ ಬರ್ಬೇಕಲ್ಲ, ಹಂಗಾಗಿ ಒಂದು ಸಿ ಒತ್ತಾಗ್ತೈತೆ ಅಷ್ಟೇ. ಹಾಂ ಬರಲಿ ಬರಲಿ, ನಿಧಾನಕ್ಕೆ ಬರಲಿ ಬಿಡಿ, ಏನು ತೊಂದರೆ ಇಲ್ಲ. ಇವಳೇ ನೋಡಿ ನಮ್ಮ ಮಗಳು ಸೌಮ್ಯ ಅಂತ. ಬಾರೇ ನನ್ನ ಮುದ್ದಿನ ಸೊಸೆ, ಕುತ್ಕೊಂಬ. ಇರ್ಲಿ ಅತ್ತೆ, ಪರವಾಗಿಲ್ಲ.
ಆಹಾ, ಹುಡುಗಿ ಒಳ್ಳೆ ತಿದ್ದು ತಿಡಿದು ಗೊಂಬೆ ಇದ್ದಂಗೆ ಅವಳೆ. ಮದುವೆ ಆಗಬೇಕು ಅಂತ ಇಷ್ಟ ಐತೆ, ಆದರೆ ನನ್ನ ಬಗ್ಗೆ ಗೊತ್ತಾದರೆ ಕೆರ್ದಾಗ ಹೊಡಿತಾರೆ ಇವ್ರ ಮನೆಯವರು.
ಏನ್ಲೆ ಸರೋಜಿ, ಹುಡುಗಿ ಬಲೆ ಚೆನ್ನಾಗೋಳೆ. ನಮ್ಗೇನೋ ಒಪ್ಪಿಗೆ ಆಯ್ತು, ನನ್ನ ಮಗನ್ಗೇನೋ ಅನ್ಸ್ತು ಕೇಳೋನೇರು. ಏನೋ ಮಗನೇ, ಹುಡುಗಿ ಒಪ್ಪಿಗೆ ಆಯ್ತೇನೋ?
ನಂಗೇನೋ ಒಪ್ಪಿಗೆ ಆಗೈತೆ. ಹ್ಞೂ ಕಣಮ್ಮ, ಒಪ್ಪಿಗೆ ಆಗೈತೆ.
ನಮ್ಗೇನೋ ಹುಡುಗಿ ಒಪ್ಪಿಗೆ ಆಗೈತೆ, ಹುಡುಗಿನ ಕೇಳಿ ನೋಡಿ ಒಂದ್ಸಲ. ಸೌಮ್ಯ ನನ್ನ ಮಾತು ಕೇಳು, ಹ್ಞೂ ಅನ್ನು. ಹ್ಞೂ ಹುಡುಗನ ಬಲ್ಲೆ ಚೆನ್ನಾಗವನೆ. ಅದು ಅಲ್ಲದೆ 50,000 ರೂಪಾಯಿ ಸಂಬಳ ಸಿಕ್ಕೋ ಕೆಲಸ ಬೇರೆ ಸಿಗ್ತೈತಂತೆ. ಹ್ಞೂ ಮನೆ ಕಡೆನೂ ಅನುಕೂಲವಾಗವ್ರೆ. ನನ್ನ ಮಾತು ಕೇಳು, ಹ್ಞೂ ಅನ್ನು, ಇಲ್ಲಾಂದ್ರೆ ನಿಮ್ಮ ಅಪ್ಪನ ಯಾರನ್ನ ಜಮೀನು ಕೆಲಸದವ್ರಕ ಕಟ್ಬಿಡ್ತಾನೆ. ಹ್ಞೂ ಕಣಮ್ಮ ಆಯಿತು, ನಂಗೂ ಹುಡುಗ ಒಪ್ಗೆನೆ. ಇನ್ನೇನು ಹುಡುಗ ಹುಡುಗಿ ಇಬ್ರು ಒಪ್ಕೊಂಡವ್ರೆ, ವಾಲ್ಗ ಉದಿಸ್ಬಿಡೇನೇನು? ರೀ ಸರೋಜಿ, ಹ್ಞೂ ವರದಕ್ಷಿಣೆ ಬಗ್ಗೆ ಮಾತಾಡಿ. ಹ್ಞೂ ತಮ್ಮಯ್ಯ, ವರದಕ್ಷಿಣೆ ಅಂತೆ ಏನೇನು ಕೊಡ್ತೀರಪ್ಪ ಹುಡ್ಗಿಕ?
ಇರೋಳು ಒಬ್ಳೆ ಮಗಳು, ಕೈಲಾತ್ ಕೊಡ್ತೀನಿ ಬಿಡಕ್ಕ. ಇನ್ನು ಇರೋದೆಲ್ಲ ಅವಳಿಗೆ ತಾನೆ, ಇನ್ಯಾರು ಕೊಡಬೇಕು?
ಇರೋದೆಲ್ಲ ನನ್ನ ಮಗನಿಗೆ ಅಂತೆ. ಹಾಂ ಹಿಂಗೆ ಎಷ್ಟಾಯ್ತೋ ಏನೋ. ಹ್ಞೂ ಜಯಮ್ಮ ಹೇಳಿದ್ರಲ್ಲೇನೆ ಇರೋದೆಲ್ಲ ಮಗಳಿಗೆ ಅಂತ, ಇನ್ನೇನೆ ನಿಂದು?
ಅಲ್ಲಿ ಆದ್ರೂ ಅಷ್ಟು ಏನು ಕೊಡ್ತಾರೆ ಏನು ಬಿಡ್ತಾರೆ ಅದು ಮಾತಾಡಿದ್ರೆ ಚಂದಾಗಿರೋದು.
ನಾವು ಹುಡ್ಗಿಗೆ ಏನು ಒಡವೆ ಕೊಡಬೇಕು ಅದನ್ನ ಕೊಡ್ತೀರಿ. ಹುಡ್ಗನ್ಕೊಂದು ಚೈನು, ಆಮೇಲೆ ಒಂದು ಬ್ರಾಸ್ಲೈಟ್ ಕೊಡ್ತೀವಿ, ಎಂಗೇಜ್ಮೆಂಟ್ಗೊಂದು ಉಂಗುರ ಕೊಡ್ತೀವಿ. ಇನ್ನೇನು ಆಸ್ತಿ ಪಾಸ್ತಿ ಏನೈತೋ ನಮ್ಗೆ ಅದನ್ನೆಲ್ಲ ಹುಡ್ಗಿಗೆ ಅಲ್ಲನಮ್ಮ ಇನ್ನ.
ಆಹಾ, ಒಳ್ಳೆ ಲ್ಯಾಟ್ರಿ ಹೊಡಿತು ನನ್ನ ಮಗನ್ಕ. ಎಂಥವಳು ಸಿಗ್ತಾಳೋ, ಹೆಂಗಿರೋ ಸಿಗ್ತೈತೋ, ಎಂಥವ್ರ ಮನೆ ಸಿಗ್ತೈತೋ ಅನ್ಕೊಂಡಿದ್ನಿ. ಒಳ್ಳೆ ಒಂದೇ ಹುಡುಗಿ ಇರೋರ್ ಮನೆ ಸಿಕ್ತು. ಇರೋದೆಲ್ಲ ನನ್ನ ಮಗನ್ಗೆ ಅಂತೆ. ಏನೇನೈತೋ ಏನೋ. ನನಗೆ ಅನ್ಸ್ದಂಗೆ ಕಡಿಮೆ ಅಂದ್ರೆ ಒಂದು 5 ಎಕರೆ ಏನೋ ಜಮೀನು ಐತೈತೆ. ಇನ್ನೇನು ಮನೆನೂ ನೋಡಕ್ ಚಂದಾಗೈತೆ. ಒಡವೆ ಪಡವೆ ಎಲ್ಲ ಜೋರಾಗಿ ಹಾಕೋರೆ. ಪರವಾಗಿರಲ್ಲ, ಸಂದಾಗಿರೋ ಮನೆಯನ್ನು ತೋರ್ಸೋಳೆ ಸರೋಜಿ. ಲೇ ಸರೋಜಿ, ನನಗಂತೂ ಈ ಸಂಬಂಧ ಒಪ್ಪಿಗೆ ಆಗೈತೆ. ಬೇಗ ವಾಲ್ಗ ಓದಿಸ್ಬಿಡೋಣ. ಏನ್ಲೇ ಜಯಮ್ಮ, ಇಷ್ಟೊಂದು ಅರ್ಜೆಂಟ್ ಆಗಿದೆಯಾ? ಹಂಗಲ್ಲ, ಹುಡುಗಿ ಸಂದಾಗೊಳಲ್ಲ, ಅದಕ್ಕೆ ಬಿರ್ನ ವಾಲ್ಗೆ ಓದಿಸ್ಬಿಡೋಣ ಅಂತ. ಏನೋ ಮಗನೇ, ಏನಂತೀಯಾ?
ಅಯ್ಯೋ, ನಂಗೆ ಯಾರು ಕೆರ್ದಾಗ ಹೊಡೆದಿದ್ರೆ ಸಾಕಪ್ಪ ದೇವ್ರೇ. ನಾನೇನು ಹೇಳಮ್ಮ, ನಿನ್ನಿಷ್ಟನೇ ನನ್ನಿಷ್ಟ.
ಹಾ, ನೋಡಿದ್ರಾ? ಇನ್ನೇನು ಹುಡುಗಿಗೂ ಒಪ್ಪಿಗೆ ಆಗೈತೆ, ಹುಡ್ಗನ್ಗೂ ಒಪ್ಪಿಗೆ ಆಗೈತೆ. ಬೇಗ ವಾಲ್ಗ ಊದಿಸ್ಬಿಡೋಣ ಹೇಳಿ.
ಹ್ಞೂ, ಊದ್ಸನ ಊದ್ಸನ. ಎಲ್ಲಿ ನಿಮ್ಮ ಮನೆಯವರು ಯಾರು ಕಾಣ್ತಾನೆ ಇಲ್ಲ, ಯಾರು ಬಂದಿಲ್ಲ?
ಅಯ್ಯೋ, ನಮ್ಮನೆಗೆ ನಾನೇ ಎಡ್ಡು, ನಾನು ಹೇಳಿದ್ಮೇಲೆ ಮುಗೀತು. ಏನ್ಲೆ ಹೇಳ ಸರೋಜಿ? ಹೂನ ತಮ್ಮಯ್ಯ, ಜಯಮ್ಮನ ಹೇಳಿದ್ಮೇಲೆ ಮುಗೀತು. ಜಯಮ್ಮನೇ ಅವ್ರ ಮನೆಗೆ ಎಡ್ಡು. ಎಂಗೇಜ್ಮೆಂಟು ಏನಾರ ಮಾಡ್ಕೊಡ್ತೀರಾ ಏನು ಕತೆ? ಅಯ್ಯೋ, ಎಂಗೇಜ್ಮೆಂಟಿಗೆ ಬೇಡ, ಗಿಂಗೇಜ್ಮೆಂಟು ಬೇಡ, ಒಂದೇ ಕಿತ ಮದುವೆ ಇಟ್ಕೊಂಡ್ ಬಿಡ್ರಿ.
ಆಹಾ, ನನ್ನ ಮನ್ಸಲ್ಲಿರೋದೇ ಯಮ್ನು ಹೇಳ್ತಾವಳೆ. ಎಂಗೇಜ್ಮೆಂಟ್ ಅಂದಿದ್ರೆ ಅದಕ್ಕೊಂದು ಎಕ್ಸ್ಟ್ರಾ ಖರ್ಚಾಗಿರೋದು. ಹ್ಞೂ ಹ್ಞೂ, ಬೀಗ್ತಿ ಹೇಳಿದ್ ಕರೆಕ್ಟೇ. ಬೇಡ ಎಂಗೇಜ್ಮೆಂಟ್ ಏನೋ, ಒಂದೇ ಸಲ ಮದುವೆ ಮಾಡ್ಬಿಡ ಅಂದ್ಬಿಡ್ರಿ.
ಸರಿ, ನಾವಿನ್ ಬರ್ತೀವಿ.
ಹ್ಞೂ ಹ್ಞೂ, ಸರಿ, ಹೋಗಿದ್ದು ಬನ್ನಿರಿ.
ಬಾರ ಮಗನೇ, ಹೊಲ್ಡನ. ಅಯ್ಯೋ, ನನ್ನ ಮಗನ ನಾಚಿಕೆ ನಾಚಿಕೆ. ಇನ್ನು ಮದುವೆ ಒಂದು ಸ್ವಲ್ಪ ದಿನ ಆಗತ್ತೈತೆ, ಬಾರ ಮಗನೇ.
ಅಯ್ಯೋ, ನಮ್ಮ ಕಷ್ಟ ನನಗೆ ಗೊತ್ತು, ನಮ್ಮ ಅಮ್ಮನ ಬೇರೆ.
ತಮ್ಮಯ್ಯ, ನಾವಿನ್ ಬರೋದೇನಾ?
ಹ್ಞೂ ಕಣಕ್ಕ, ಹೋಗ್ಬಿಟ್ಟು ಬರ್ರಿ.
ಜಯಮ್ಮ, ಇನ್ನು ಹೊಲ್ಡದೇನೆ? ಹ್ಞೂ ಕಣ್ ಸರೋಜಿ, ನಡಿ ಹೊಲ್ಡನ. ಏನ್ರ ಜಯಮ್ಮ, ಹುಡುಗಿ ನೋಡಿದ ತಕ್ಷಣ ಒಪ್ಕೊಂಬಿಟ್ಟಲ್ಲೇ? ಅಯ್ಯೋ, ನಿನ್ನ ಹುಡುಗಿ ಇಷ್ಟ ಆದ್ಲು, ಅದಕ್ಕೆ ಒಪ್ಕೊಂಡೆ. ಅದ್ರಾಗೇನು? ಬಿರ್ನ ಬಿರ್ನ ಮಾತಾಡಿ ಮುಹೂರ್ತ ಇಟ್ಸ್ಬಿಡು, ಬಿರ್ನ ಮದುವೆ ಮಾಡಿ ಮುಗ್ಸೋಣ. ಹ್ಞೂ, ಆಯ್ತು ಆಯ್ತು, ಹೇಳು, ಹಂಗೆ ಮಾಡೋಣ.